Good evening, JP Nagar. First of all, happy Yugadi to all. This is our 14th showroom. We are going to inaugurate by tomorrow, 30th March at 11 a.m. by our Vasishta Simha and his wife Haripriya. So all of you request you to visit our showroom in JP Nagar, BK Circle. All important designs and a lot of precious collections are available in our showroom. So all of you again request you to visit for the event with your family and your colleagues and everyone. Thank you all. Thank you.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಮಣಪ್ಪುರಂ ರಿತಿ ಜ್ಯುವೆಲ್ಲರಿಯ 14ನೇ ಶೋರೂಮ್ ಜೆಪಿ ನಗರದಲ್ಲಿ 30ನೇ ತಾರೀಕು ಭಾನುವಾರರಂದು 11 ಗಂಟೆಗೆ ಪ್ರಾರಂಭಗೊಳ್ಳುತ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಿನಿಮಾ ತಾರೆ ಆದ ವಸಿಷ್ಠ ಸಿಂಹ ಸರ್ ಮತ್ತು ಹರಿಪ್ರಿಯ ಇಬ್ಬರು ಸಹ ಬರ್ತಾರೆ. ಅದೇ ರೀತಿ ಜನಪ್ರಿಯ ಶಾಸಕರಾದಂತಹ MLA Krishnappa ರವರು ಸಹ ಬರ್ತಾರೆ. ಅದೇ ರೀತಿ ಮಣಪ್ಪುರಂ ರಿತಿ ಜ್ಯುವೆಲ್ಲರಿ ಅನ್ನೋದು ಕರ್ನಾಟಕದಲ್ಲಿ ಎಂಟು ಶೋರೂಮ್ ಇದೆ, ಬ್ಯಾಂಗ್ಳೂರಲ್ಲಿ ಆರು ಶೋರೂಮ್ ಇದೆ, ಮತ್ತು ಆಂಧ್ರದಲ್ಲಿ ಎರಡು ಶೋರೂಮ್ ಇದೆ, ಕೇರಳದಲ್ಲಿ ಎರಡು ಶೋರೂಮ್ ಇದೆ, ಮತ್ತು ಅದೇ ರೀತಿ ತೆಲಂಗಾಣದಲ್ಲಿ ಒಂದು ಶೋರೂಮ್ ಇದೆ, ಮತ್ತು ಮಹಾರಾಷ್ಟ್ರ ಪುಣೆದಲ್ಲಿ ಒಂದು ಶೋರೂಮ್ ಇದೆ. ಈ ಒಂದು ಮಣಪ್ಪುರಂ ರಿತಿ ಜ್ಯುವೆಲ್ಲರಿ ತನ್ನದೇ ಆದಂತಹ ಸ್ವಂತ ಫ್ಯಾಕ್ಟ್ರಿ ಸಹ ಹೊಂದಿದೆ. ಮೂರು ಫ್ಯಾಕ್ಟ್ರಿ ಹೊಂದಿದೆ. ಒಂದು ಬೊಮ್ಮಸಂದ್ರ ಮತ್ತು ಕೋಲ್ಕತ್ತಾದಲ್ಲಿ, ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ನಮ್ಮ ಸ್ವಂತ ಒಂದು ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಇದೆ. ಅದೇ ರೀತಿ ಈ ಜೆಪಿ ನಗರದಲ್ಲಿ 30ನೇ ತಾರೀಕು ಭಾನುವಾರದಂದು ಉದ್ಘಾಟನೆಗೊಳ್ಳಲಿದೆ. ಎಲ್ಲರೂ ಸಹ ಜೆಪಿ ನಗರ ಮತ್ತು ಬೆಂಗಳೂರಿನ ಎಲ್ಲರೂ ಸಹ ಭಾಗವಹಿಸಿ ಒಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಯುಕ್ತ. ಗ್ರಾಹಕರಿಗೆ ಅದ್ಭುತವಾದ ಒಂದು ಆಫರನ್ನು ಕೊಡ್ತಾ ಇದ್ದೀವಿ. ಒಂದು ಗೋಲ್ಡ್ ಪರ್ಚೇಸ್ ಮಾಡಿದ್ರೆ 50% ಬೆಳ್ಳಿ ನಾಣ್ಯ ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಒಂದು ಒಳ್ಳೆಯ ಒಂದು ಸ್ಕೀಮ್ ಅಂದರೆ 30, 31ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಅದೇ ಬರೀ 2000 ರೂಪಾಯಿ ಪೇ ಮಾಡಿದ್ರೆ ಗ್ರಾಹಕರಿಗೆ ಅಪ್ ಟು 10 ಗ್ರಾಮ್ಸ್ವರೆಗೂ ಒಂದು ಅಡ್ವಾನ್ಸ್ ಬುಕಿಂಗ್ ಒಂದು ಫೆಸಿಲಿಟಿ ಇದೆ. ಮತ್ತು ಡೈಮಂಡ್ 1 ಲಕ್ಷ ಅಬೋವ್ ಡೈಮಂಡ್ ಪರ್ಚೇಸ್ ಮಾಡಿದ್ರೆ 1 ಗ್ರಾಮ್ ಗೋಲ್ಡ್ ಕಾಯಿನ್ ಸಿಗುತ್ತೆ. ಮತ್ತು Honda Activa, chance to win to Honda Activa in lucky draw ಮೂಲಕ. ಮತ್ತು ಈ ಒಂದು ಅದ್ಭುತವಾದ ಕೊಡುಗೆಗಳನ್ನು ಎಲ್ಲರೂ ಭಾಗವಹಿಸಿ ಮತ್ತು ಒಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.